ಐ ಪಿ ಎಲ್ ಗೇಮ್ ಆಡಿ ಎಂಟು ಲಕ್ಷಕ್ಕೂ ಹೆಚ್ಚು ಅಧಿಕ ಸಾಲ ಮಾಡಿಕೊಂಡು ಹೆಂಡತಿಗೆ ಕಿರುಕುಳ ನೀಡ್ತಾ ಇತ್ತು. ಜೊತೆಗೆ ಮತ್ತೊಂದು ಅಕ್ರಮ ಸಂಬಂಧ ಹೊಂದಿದ್ದ ಹಿನ್ನೆಲೆಯಲ್ಲಿ ಮೂವತ್ತೈದು ವರ್ಷದ ನರಸಿಂಹ ನಾಗಮಂಗಲ ಪಟ್ಟಣದ ಎಂಟನೇ ವಾರ್ಡ್ ಪೇಟೆಹೊಲ ರಸ್ತೆಯಲ್ಲಿ ಸ್ವಂತ ಮನೆಯಲ್ಲಿ ವಾಸವಾಗಿದ್ರು. ಇಂದು ಮಧ್ಯಾಹ್ನ ಎರಡು ಗಂಟೆಯ ಸಮಯದಲ್ಲಿ ತನ್ನ ಹೆಂಡತಿ ಕೀರ್ತನ ಇಪ್ಪತ್ಮೂರು ವರ್ಷ, ಮಕ್ಕಳಾದ ನಾಲ್ಕು ವರ್ಷದ ಜಯಸಿಂಹ ಹಾಗೂ ಒಂದೂವರೆ ವರ್ಷದ ರಿಷಿಕಾ ಮೂರು ಜನಕ್ಕೂ ವಿಷ ಕುಡಿಸಿ ತಾನು ಕೂಡ ವಿಷ ಸೇವಿಸಿ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ನಾಗಮಂಗಲ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ತಾಲೂಕಿನ ತೆಂಗಿನಭಾಗ ಗ್ರಾಮದ ಸ್ವಾಮಿ ಅವರ ಸುಪುತ್ರ ನರಸಿಂಹ ಅವರು ತನ್ನದೇ ಒಂದು ಕಟಿಂಗ್ ಶಾಪ್ ಅಂಗಡಿಯನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇದ್ರು. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಕಂಬದಹಳ್ಳಿ ಗ್ರಾಮದ ಕೀರ್ತನ ಎಂಬ ಯುವತಿಯನ್ನ ಮದುವೆಯಾಗಿ ಎರಡು ಮುದ್ದಾದ ಮಕ್ಕಳನ್ನ ಹೊಂದಿದ್ರು. ಇತ್ತೀಚೆಗೆ ಅತಿಯಾದ ಸಾಲ ಮತ್ತು ಕುಟುಂಬ ಕಲಹದಿಂದ ಈ ಘಟನೆ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಸಾವನ್ನಪ್ಪಿದ ಮಹಿಳೆ ಕೀರ್ತನಾ ಅವರ ಕುಟುಂಬದವರ ನೋವಿನ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಸಾವನ್ನಪ್ಪಿದ ಮಹಿಳೆ ಕೀರ್ತನಾ ತಂದೆ ಶಿವನಂಜು ಮಾತನಾಡಿ, ವರದಕ್ಷಿಣೆ ಕಿರುಕುಳವನ್ನ ಪದೇ ಪದೇ ನೀಡ್ತಾ ಇದ್ದ. ಎಂಟು ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿಕೊಂಡು ನ್ಯಾಯ ಪಂಚಾಯಿತಿ ಎಲ್ಲ ನಡೆದಿದ್ವು. ಆದ್ರೂ ಕೂಡ ನಾನು ಅವರ ಹಣವನ್ನ ನೀಡಿದ್ದೆ. ನನ್ನ ಅಳಿಯ ನರಸಿಂಹನ ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ನನ್ನ ಮಗಳು ಸಾವನ್ನಪ್ಪಿದ್ದಾಳೆ ಅಂತ ತಿಳಿಸಿದ್ರು.
ಅಷ್ಟೊತ್ತಾಗ್ಲೇ ಹೊಟ್ಟೋಯ್ತದೆ, ಐದು ನಿಮಿಷ ಮನೇಲಿ ಇದ್ ಬರ್ತೀನಿ ಅಂತ ಮನೆಗೆ ಬರ್ತೀನಿ ಅಂತ ಹೋದವನು ತಿರುಗಿ ಮನೆಗೆ ಬರ್ಲಿಲ್ಲ. ನಾನು ಹನ್ನೆರಡು ಒಂದು ಗಂಟೆ ಗಂಟೆ ನೋಡಿದೆ, ಜಾರ ಇದ್ದ ಗಂಟೆ ಜಾರಮ್ಮಣ್ಣ ನಮ್ಮ ಹುಡ್ಗ ಮನ್ಗೋದು ಇನ್ನು ಬರ್ಲಿಲ್ವಲ್ಲ ಅಣ್ಣ ಅಂತ ನಾನಂದೆ. ತಡಿ ನೋಡ್ಕೊಂಡಾರ ಬರ್ತೀನಿ ಅಂತ ನಾನು ಬಂದದ್ದು. ಆಗ್ಲೇ ಎಲ್ಲ ಮನ್ಗವ್ರೆ, ವಿಷ ಕುಡ್ಸ್ಬಿಟ್ಟವನೆ, ವಿಷ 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 ಕುಡ್ಸ್ಬಿಟ್ಟವನೆ, ವಿಷ ಕುಡ್ಸ್ಬಿಟ್ಟವನೆ, ವಿಷ ಕುಡ್ಸ್ಬಿಟ್ಟವನೆ.
ನಡ್ರಿ ಈಗ ಒಂದ್ ಸ್ವಲ್ಪ ಹೊರಗಡೆ.
ಅಲ್ಲಿ ಮಡ್ಗವ್ರು ನೋಡಿ ಬಾಟ್ಲ ಎಲ್ಲ ಕೋಳಿ ಸೇರ್ಸ್ಬಿಟ್ಟು ಜ್ಯೂಸ್ ಒಂದು ಕುಡ್ಸ್ಬಿಟ್ಟವನೆ, ಜ್ಯೂಸ್ ಒಂದು.
ಹಲೋ ಕೋಣ.
ನನ್ನ ಅಪ್ಪ.
ಈ ಸಂಬಂಧ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.